ಮುರಾರ್ಜಿ ದೇಸಾಯಿ ವಸತಿ ಶಾಲೆಯ ಪ್ರಾಂಶುಪಾಲರು ವಾರಕ್ಕೊಂದಿನ, ಹದಿನೈದು ದಿನಗಳಿಗೊಂದು ದಿನ ಬಂದ್ ಹೋಗ್ತಾರೆ. ಇಲ್ಲಿ ಹೇಳೋರಿಲ್ಲ, ಕೇಳೋರಿಲ್ಲ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕದ ಸಂಘಟನಾ ಕಾರ್ಯದರ್ಶಿ ಮತ್ತು ಆರ್ಟಿಐ ಮಾಹಿತಿ ಪತ್ರಿಕೆಯ ಸಹ ಸಂಪಾದಕ ದೂರಿನ ಆಧಾರದ ಮೇರೆಗೆ ಹಾಗೂ ಅವರ ಸಂಯೋಗದೊಂದಿಗೆ ಮುರಾರ್ಜಿ ವಸತಿ ಶಾಲೆಗೆ ಭೇಟಿ ಕೊಟ್ಟ ಸಮಯದಲ್ಲಿ ಪ್ರಾಂಶುಪಾಲರು ಇಲ್ಲದಿರೋದು ಹಾಗೂ ನಿಲಯ ಪಾಲಕ ಇಲ್ಲದಿರೋದು ಕಂಡುಬಂತು. ನಂತರ ಅಲ್ಲಿರುವ ಸಿಬ್ಬಂದಿ ಫೋನ್ ಮುಖಾಂತರ ಕರೆ ಮಾಡಿ ನಿಲಯ ಪಾಲಕರನ್ನ ಕರೆಸಿದ್ದು ನಮ್ಮ ಗಮನಕ್ಕೆ ಬಂದಿದೆ. ಬಾಲಕಿಯರ ವಸತಿ ಕೇಂದ್ರದಲ್ಲಿ ಮಹಿಳಾ ಮೇಲ್ವಿಚಾರಕರು ಇರದೇ ಇರೋದು ಶೋಚನೀಯ ಸಂಗತಿ. ವಿದ್ಯಾರ್ಥಿನಿಯರಿಗೆ ಭದ್ರತೆ ಅನ್ನೋದು ಈ ಶಾಲೆಯಲ್ಲಿ ಇಲ್ಲ. ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯಿಂದ ತಿಂಗಳಿಗೆ ಸುಮಾರು ಹತ್ತು ಲಕ್ಷದವರೆಗೆ ಖರ್ಚು ಮಾಡಿ ನಡೆಸುತ್ತಿರುವ ಈ ಶಾಲೆಗೆ ಕಿಟಕಿ, ಗಾಳಿ, ಬೆಳಕು, ನೀರಿನ ಕೊರತೆ ಕಾಣ್ತಿದೆ. ಸೊಳ್ಳೆ ನೊಣಗಳು ಅತಿ ಹೆಚ್ಚು ಕಾಣ್ತವೆ. ಹಾಗೆ ವಸತಿ ಶಾಲೆ ಹಿಂದೆ ತುಂಬಾ ಕೊಳಚೆ ಪ್ರದೇಶವಾಗಿದ್ದು ಸ್ವಚ್ಛತೆ ಕೊರತೆ ಕಂಡುಬರುತ್ತಿದೆ. ಮಕ್ಕಳು ಮೂಗು ಮುಚ್ಚಿಕೊಂಡು ಜೀವಿಸಬೇಕಾಗಿದೆ. ಮಕ್ಕಳು ಮಲಗುವ ಮಂಚ, ಹರಿದು ಹೋದ ಹಾಸಿಗೆಗಳು ಕಂಡು ಬರ್ತಾ ಇದೆ. ಇನ್ನು ಊಟದ ವಿಚಾರ ಕೇವಲ ಒಂದು ಚಪಾತಿ, ಒಂದು ಪಲ್ಯ, ಅನ್ನ ಸಾರು ನೀಡ್ತಿದ್ದು ಕಂಡು ಬಂದಿದ್ದು ಇದು ಉತ್ತಮ ಹಾಗೂ ಪೌಷ್ಟಿಕ ಆಹಾರ ಅಲ್ಲವೆಂದು ಪರಿಗಣಿಸಬಹುದು. ಸರ್ಕಾರದಿಂದ ಪೌಷ್ಟಿಕ ಆಹಾರ ನೀಡುವ ಬಗ್ಗೆ ವಿವರಣೆಗಳ ಪಟ್ಟಿ ಇದ್ದು ಅದನ್ನು ಗಾಳಿಗೆ ತೂರಿರ್ತಾರೆ. ಮಕ್ಕಳ ಬಗ್ಗೆ ರಾಜ್ಯ ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗ ಇವರು ಸಹ ಭೇಟಿ ನೀಡಿ ಅಪೌಷ್ಟಿಕತೆ ಬಗ್ಗೆ, ಸ್ವಚ್ಛತೆ ಬಗ್ಗೆ, ತಣ್ಣೀರಿನ ಸ್ನಾನ, ಮಕ್ಕಳಿಗೆ ಚರ್ಮ ರೋಗ, ತುರಿಕೆ ಇನ್ನಿತರ ರೋಗಗಳ ಬಗ್ಗೆ ಪರಿಶೀಲಿಸಿದ್ರು. ಈ ಹಿಂದೆ ಕೆಲಸ ಮಾಡ್ತಿರುವ ಸಿಬ್ಬಂದಿ ವರ್ಗದವರನ್ನ ವಿನಾಕಾರಣ ತೆಗೆದುಹಾಕಿ ತಮ್ಮ ತಮ್ಮ ಸಂಬಂಧಿಕರನ್ನ ಮತ್ತು ಪ್ರಭಾವಿಗಳ ಶಿಫಾರಸನ್ನ ಗಣನೀಯವಾಗಿ ತೆಗೆದುಕೊಂಡು ಕೆಲಸಕ್ಕೆ ತೆಗೆದುಕೊಂಡಿರುವ ಬಗ್ಗೆ ತಿಳಿದು ಬಂದಿದೆ. ಈ ಕೂಡಲೇ ಸರ್ಕಾರ ಮತ್ತು ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಗೌರವಾನ್ವಿತ ಇನ್ಸ್ಪೆಕ್ಟರ್ ಕರ್ನಾಟಕ ಲೋಕಾಯುಕ್ತ ಬಳ್ಳಾರಿ ಎಚ್ಚೆತ್ತುಕೊಂಡು ಇತ್ತ ಕಡೆ ಗಮನ ಹರಿಸಿ ಮಕ್ಕಳಿಗೆ ನ್ಯಾಯ ಒದಗಿಸುವಂತೆ ಟಿಎಚ್ಎಂ ರಾಜ್ಕುಮಾರ್, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷರು, ಆರ್ಟಿಐ ಮಾಹಿತಿ ಪತ್ರಿಕೆ ಸಹ ಸಂಪಾದಕರಾದ ಹಾಗೂ ಈ ವಿಷಯದ ಬಗ್ಗೆ NKS TV four ಮಾಧ್ಯಮಕ್ಕೆ ಹೇಳಿಕೆ ನೀಡಿ ಸರ್ಕಾರಕ್ಕೆ ಹಾಗೂ ಲೋಕಾಯುಕ್ತರ ಗಮನಕ್ಕೆ ತಂದಿದ್ದಾರೆ. ಆದರೆ ಯಾವ ಪ್ರಯೋಜನ ಆಗಿಲ್ಲ ಅಂತ ರಾಜ್ಕುಮಾರ್ ಟಿಎಚ್ ತಿಳಿಸಿದ್ದಾರೆ. ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಕಂಪ್ಲಿ ತಾಲೂಕು ಘಟಕದ ಪದಾಧಿಕಾರಿಗಳಾದ ಗೋಪಾಲ, ಗೋಪಿನಾಥ, ವೀರಭದ್ರ, ಶ್ರೀನಿವಾಸ್ ಇವರ ಉಪಸ್ಥಿತಿಯಲ್ಲಿ ಈ ಒಂದು ಶಾಲೆಗೆ ಹೋಗಿ ವೀಕ್ಷಣೆಯನ್ನು ಮಾಡಲಾಗಿದೆ. Sachidananda Hiremath, N K S T V four, Kampli.
ಎಲ್ಲರಿಗೂ ನಮಸ್ಕಾರ. ನಾನು ಟಿ ಎಚ್ ಎಂ ರಾಜ್ಕುಮಾರ್, ರಾಜ್ಯ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಕಾರ್ಯಕರ್ತರ ವೇದಿಕೆ ಬಳ್ಳಾರಿ ಜಿಲ್ಲಾ ಘಟಕದ ಅಧ್ಯಕ್ಷ ಹಾಗೂ ಕಲ್ಯಾಣ ಕರ್ನಾಟಕದ ಸಂಘಟನಾ ಕಾರ್ಯದರ್ಶಿಯಾದ ನಾನು ಈ ಹಿಂದೆ ಕಂಪ್ಲಿ ಮೊರಾರ್ಜಿ ಅಲ್ಪಸಂಖ್ಯಾತರ ಅಲ್ಪಸಂಖ್ಯಾತರ ಕಲ್ಯಾಣ ಇಲಾಖೆಯ ಅವ್ಯವಹಾರದ ಬಗ್ಗೆ ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಕೆಲವು ಮಾಹಿತಿಯನ್ನು ತೆಗೆದುಕೊಂಡಿದ್ದು, ಅದರ ಪ್ರಕಾರ ಅಲ್ಲಿ ಸರ್ಕಾರದ ನಡವಳಿ ಹಾಗೂ ಸುತ್ತೋಲೆಗಳ ಪ್ರಕಾರ ಪ್ರತಿ ಶ ಮೊರಾರ್ಜಿ ವಸತಿ ಶಾಲೆಯಲ್ಲಿ ಷರತ್ತುಗಳ ಪೈಕಿ ಒಂದನೆಯದಾಗಿ ಮಂಜೂರು ಮಾಡಿದ ಮೆಟ್ರಿಕ್ ನಂತರದ ವಿದ್ಯಾರ್ಥಿ ನಿಲಯ ವಸತಿ ಶಾಲೆ ಮತ್ತು ವಸತಿ ಕಾಲೇಜುಗಳಿಗೆ ಎರಡು ಸಾವಿರದ ಹದಿನೇಳು ಹದಿನಾರು ಹದಿನೇಳನೇ ಸಾಲಿನಲ್ಲಿ ಪ್ರಾರಂಭಿಸಿ ವಿದ್ಯಾರ್ಥಿಗಳಿಗೆ ಎಲ್ಲ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ಎಂಬ ಷರತ್ತು ಇರುತ್ತದೆ. ಆದರೆ ಇಲ್ಲಿಯ ವಸತಿ ನಿಲಯದ ಪ್ರಾಂಶುಪಾಲರು ಮತ್ತು ವಾರ್ಡನ್ನು ಇದನ್ನೆಲ್ಲ ಷರತ್ತುಗಳನ್ನು ಉಲ್ಲಂಘಿಸಿ ತಮಗೆ ಅನುಕೂಲವಾಗಿರ್ತಕ್ಕಂಥ ಮೊದಲು ನಾಲ್ಕನೇ ವಾರ್ಡಿನಲ್ಲಿರ್ತಕ್ಕ ನಾಲ್ಕನೇ ವಾರ್ಡಿನಲ್ಲಿ ವಸತಿ ನಿಲಯವನ್ನು ತೆಗೆದಿದ್ದು, ಆ ಹಿಂದೆಯೇ ನಮ್ಮ ಮೂರನೇ ವಾರ್ಡಿನಲ್ಲಿ ಗಣೇಶ್ ಟಾಕೀಸ್ ಎಂಬ ಹಳೆಯ ಒಂದು ತಟ್ಟಿ ಶಾಲೆಯಲ್ಲಿ ತಟ್ಟಿ ಸಿನಿಮಾ ಇತ್ತು. ಆ ಸಿನಿಮಾದಲ್ಲಿ ಇದು ನಡೆಸ್ತಾ ಇದ್ದರು. ನಂತರ ಅಲ್ಲಿ ಕೆಲವೊಂದು ಆಕ್ಷೇಪಣೆ ಬಂದ ನಂತರ ಮತ್ತೆ ತಮ್ಮದೇ ಒಂದು ಸಮುದಾಯದ ವ್ಯಕ್ತಿಗಳಿಂದ ಪ್ರತಿ ತಿಂಗಳಿಗೆ ಐವತ್ತು ಸಾವಿರದಂತೆ ಬಾಡಿಗೆಯನ್ನು ತೆಗೆದುಕೊಂಡು ಅದನ್ನು ಸಹ ಅವ್ಯವಹಾರವಾಗಿ ಮತ್ತು ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಶೆಡ್ಡಿನ ಶೆಡ್ಡು ಒಂದು ಶೀಟಿನ ಮನೆಯಲ್ಲಿ ವಿದ್ಯಾರ್ಥಿಗಳಿಗೆ ಹಾಕಿದ್ದರು. ಆ ನಂತರ ಅದನ್ನೂ ಆಕ್ಷೇಪಣೆ ಸಲ್ಲಿಸಿದ ನಂತರ ಮತ್ತಿನ್ನೊಂದು ಕಡೆ ಹೋಗಿ ಅದೂ ಸಹ ಶೀಟಿನ ಯಾವುದೇ ರೀತಿ ಆರ್ ಸಿ ಸಿ ಬಿಲ್ಡಿಂಗ್ ಇಲ್ಲದ ಒಂದು ಪ್ರತಿ ತಿಂಗಳು ಎಂಬತ್ತು ಸಾವಿರದಂತೆ ಬಾಡಿಗೆಯನ್ನು ನಿಗದಿಪಡಿಸಿ ಅದರಲ್ಲಿ ತಮಗೆಷ್ಟು ಪಾಲಿದೆಯೋ ಆ ದೇವರೇ ಬಲ್ಲ. ಅಲ್ಲಿಯೂ ಸಹ ವಿದ್ಯಾರ್ಥಿಗಳಿಗೆ ಯಾವುದೇ ರೀತಿಯ ಮೂಲಭೂತ ಸೌಕರ್ಯವಿಲ್ಲದೆ ಪಠ್ಯಪುಸ್ತಕ, ಸಮವಸ್ತ್ರ ಅದೊಂದು ಬಿಟ್ಟು ಟವಲ್ಲು ಇರೋದಿಲ್ಲ, ಎಣ್ಣೆ ಮತ್ತು ಸಾಬೂನು ತಮಗೆ ತಿಳಿದ ಹಾಗೆ ಕೊಡುವುದು, ಶುದ್ಧ ನೀರಿನ ಘಟಕವೂ ಇಲ್ಲ. ನಂತರ ಚೇರು, ಅಡುಗೆ ಪಾತ್ರೆ, ಲೇಖನ ಸಾಮಗ್ರಿ, ಕಂಪ್ಯೂಟರು, ಯಾವುದೇ ರೀತಿ ಸವಲತ್ತುಗಳಿಲ್ಲದೆ ಹಾಸಿಗೆ, ಹೊದಿಕೆ, ಸಿ ಸಿ ಕ್ಯಾಮರಾ ಮುಂತಾದ ಸವಲತ್ತುಗಳನ್ನು ಒದಗಿಸದೆ ನಡೆಸುತ್ತಿದ್ದು, ಇದರ ಬಗ್ಗೆ ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಕೆಲವೊಂದು ಮಾಹಿತಿಯನ್ನು ತೆಗೆದುಕೊಂಡು ನಿಮಗೆ ಪ್ರತಿ ವರ್ಷ ಎಷ್ಟು ಅನುದಾನ ಬರುತ್ತದೆ, ಎಷ್ಟು ಬಿಡುಗಡೆ ಆಗುತ್ತೆ ಅಂದಾಗ ಇವರು ಐವತ್ತೆಂಟು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೈದು ರೂಪಾಯಿ ಅನುದಾನ ಬಂದಿದೆ ಮತ್ತು ಅದಕ್ಕೆ ತಕ್ಕಂತೆ ಐವತ್ತೆಂಟು ಲಕ್ಷ ಐವತ್ನಾಲ್ಕು ಸಾವಿರದ ಏಳ್ನೂರ ಅರವತ್ತೈದು ಖರ್ಚಾಗಿದೆ ಎಂದು ಯಾವುದೇ ರೀತಿಯ ಆಡಿಟ್ ಮಾಡಿಸದೆ, ಬಿಲ್ಲುಗಳಿಲ್ಲದೆ, ಒಂದು ಜಮಾ ಖರ್ಚಿನ ವ್ಯವಹಾರವಿಲ್ಲದೆ ಒಂದು ಬಿಳಿ ಹಾಳೆಯಲ್ಲಿ ಈ ರೀತಿ ಪ್ರಾಂಶುಪಾಲರು ಒಂದು ನಮಗೆ ಇದು ಕೊಟ್ಟಿರುತ್ತಾರೆ. ಇದರ ಜೊತೆಗೆ ಇಷ್ಟು ಪೂರ ಎಲ್ಲ ವೇಸ್ಟ್ ಬಿಲ್ಲುಗಳನ್ನು ತಾವೇ ಕೈಲಿಂದ ಬರೆದಿರ್ತಕ್ಕಂಥ ಎಲ್ಲ ಪ್ರತಿಗಳನ್ನು ನಮ್ಮ ನಮ್ಮ ಇದು ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಕೊಟ್ಟಿರುತ್ತಾರೆ, ಯಾವುದೇ ರೀತಿ ದೃಢೀಕೃತ ಸಹಿ ಇಲ್ಲದೆ. ನಂತರ ಅಲ್ಲಿ ಮೂರು ಜನ ಅಡಿಗೆ ಮತ್ತು ಅಡಿಗೆ ಸಹಾಯಕರು ಹಾಗೂ ಅವರು ಯಾವುದೋ ಒಂದು ಸಣ್ಣ ವಿಷಯಕ್ಕೆ, ಅಂದರೆ ಇಲ್ಲಿಯ ವಾರ್ಡನ್ನು ತನಗೆ ಯಾವುದೇ ರೀತಿ ಬೇಕಾದರೆ ಆ ರೀತಿ ಹೆಣ್ಮಕ್ಳನ್ನು ಬಳಸಿಕೊಳ್ಳುವುದು, ಅವಾಚ್ಯ ಶಬ್ದಗಳಿಂದ ಬೈಯುವುದು ಮುಂತಾದವನ್ನು ಮಾಡಿದ್ದು ನಮ್ಮ ಗಮನಕ್ಕೆ ಬಂದು ಮತ್ತು ಇದರ ಬಗ್ಗೆ ನಾವು ಚರ್ಚಿಸಲಾಗಿ ನೀವು ಆ ಒಂದು ಮೂವರು ಅಸಹಾಯಕ ಹೆಣ್ಣು ಮಕ್ಕಳನ್ನು ಕೆಲಸದಿಂದ ತೆಗೆದುಹಾಕಿ ಅವರಿಗೆ ಯಾವ ಆಧಾರದ ಮೇಲೆ ತೆಗೆದುಹಾಕಿದ್ದೀರಿ ಅಂದರೆ ಅವರು ಮ್ಯಾನ್ಯುವಲ್ ಪ್ರ ಮ್ಯಾನು ಮೆನು ಪ್ರಕಾರ ಅಡಿಗೆ ಮಾಡಿದ್ದಿಲ್ಲ, ಆದ್ದರಿಂದ ಅವರನ್ನು ತೆಗೆದುಹಾಕಿದ್ದೇವೆ ಎಂದು ತಮ್ಮ ಕುಟುಂಬದ ಸದಸ್ಯರನ್ನು ಮತ್ತು ಪ್ರಭಾವಿ ವ್ಯಕ್ತಿಗಳ ಶಿಫಾರಸಿನ ಮೇಲೆ ಮತ್ತು ಕೆಲಸಕ್ಕೆ ತೆಗೆದುಕೊಂಡಿದ್ದಾರೆ. ಒಬ್ಬ ಬಡ ಅಸಹಾಯಕ ಹೆಣ್ಣು ಮಕ್ಕಳು ಬೇರೆ ಊರಿನಿಂದ ಬಂದು ಇಲ್ಲಿ ಸು ಸರಿಸುಮಾರು ಹತ್ತು ಹದಿನೈದು ವರ್ಷದಿಂದ ಕೆಲಸ ಮಾಡುತ್ತಿದ್ದು, ಅವರನ್ನು ಏಕಾಏಕಿ ಒಂದೇ ಕಾರಣಕ್ಕಾಗಿ ನೀವು ಮೆನು ಪ್ರಕಾರ ಅಡಿಗೆ ಮಾಡಿಲ್ಲ ಎಂದು ತೆಗೆದುಹಾಕಿದ್ದಾರೆ. ಮೆನು ಅಂದರೇನೆಂದರೆ, ಪ್ರತಿದಿನ ಬೆಳಿಗ್ಗೆ ನಾಷ್ಟ, ಮಧ್ಯಾಹ್ನ ಊಟಕ್ಕೆ ಎರಡು ಚಪಾತಿ, ಇನ್ನು ಉಳಿಕಿದ್ದ ಅವನ್ನೆಲ್ಲ ಮಾಡಬೇಕೆಂದು ಎರಡು ನೂರ ಎಪ್ಪತ್ತಾರು ವಿದ್ಯಾರ್ಥಿಗಳಿಗೆ ಬರೇ ಒಬ್ಬ ಅಡುಗೆಯವರು, ಇಬ್ಬರು ಅಡುಗೆ ಸಹಾಯಕರು ಮತ್ತು ಸ್ವಚ್ಛತಾ ಸಿಬ್ಬಂದಿಗಳು ಎಲ್ಲ ಕೆಲಸವನ್ನು ಇವರ ಹತ್ತಿರನೇ ಮಾಡಿಸುತ್ತಿದ್ದರು. ಇದರ ಬಗ್ಗೆ ನಾವು ಮಾಹಿತಿ ಹಕ್ಕು ಅಧಿನಿಯಮದಡಿಯಲ್ಲಿ ಮಾಹಿತಿಗಳನ್ನು ಸಂಪೂರ್ಣವಾಗಿ ತೆಗೆದುಕೊಂಡು ಅವರ ಮೇಲೆ ಮಾನ್ಯ ಲೋಕಾಯುಕ್ತರು, ಇನ್ಸ್ಪೆಕ್ಟರ್ ಲೋಕಾಯುಕ್ತರು ಬಳ್ಳಾರಿಯವರಿಗೆ ಜನ ಸ್ಪಂದನ ಕಾರ್ಯಕ್ರಮದಲ್ಲಿ ಅವರಿಗೆ ದೂರನ್ನು ಕೊಟ್ಟಿದ್ದು, ಆ ದೂರಿನ ಪ್ರಕಾರ ಇವರು ಯಾವುದೇ ರೀತಿ ಕ್ರಮ ಕೈಗೊಳ್ಳದೆ ಬರೀ ಸಬೂಬು ಹೇಳುತ್ತಾ ಹೋಗುತ್ತಿದ್ದಾರೆ. ಧನ್ಯವಾದಗಳು. T V N K S four T V Kampli.